ಅಯ್ಯೋ ಅಯ್ಯೋ, ಕೈಕಾ ಕೈಕಾ. ಎರಡನೇ ವರವಾಗಿ ರಾಮ ಕಾಡಿಗೆ ಹೋಗಬೇಕು ಎನ್ನುವುದರ ಬದಲಾಗಿ ನನ್ನ ತಲೆಯನ್ನೇ ಕಡಿದುಕೊಡುವುದಕ್ಕೆ ನೀನು ಹೇಳುತ್ತಿದ್ದರೆ ಸಂತೋಷದಲ್ಲಿ ನನ್ನ ತಲೆಯನ್ನು ಕಡಿದು ನಿನಗೆ ಕೊಡಿಸುವ ವ್ಯವಸ್ಥೆ ಮಾಡಿಸ್ತಿದ್ದೆ ಕೈಕಾ. ಇಲ್ಲ, ನೀನು ರಾಮನನ್ನು ಕಾಡಿಗೆ ಹೋಗಲಿಕ್ಕೆ ಹೇಳುತ್ತಾ ಇರುವುದಲ್ಲ, ದಶರಥನನ್ನು ಸಾಯುವುದಕ್ಕೆ ಹೇಳುತ್ತಾ ಇರುವುದು. ರಾಮನಿಲ್ಲದೆ ಇದ್ರೆ ದಶರಥ ಬದುಕಲಾರ ಕೈಕ, ದಶರಥ ಬದುಕಲಾರ. ಅಳುತ್ತಿರುವ ಭರತನನ್ನಾದರೂ ಆಚೆ ತಳ್ಳಿ ನಗುತ್ತಿರುವ ರಾಮನನ್ನು ಎತ್ತಿ ಹಿಡಿದು ಮುದ್ದಿಸುತ್ತಿದ್ದವಳು ನೀನು. ಕೌಸಲ್ಯಗಿಂತಲೂ ಹೆಚ್ಚಿನ ಪ್ರೀತಿ ರಾಮನಲ್ಲಿ ನಿನಗಿತ್ತಲ್ಲ. ರಾಮನ ಜೀವನದಲ್ಲಿ ಕಾಮಧೇನುವಿನ ಹಾಗೆ ಪ್ರವರ್ತಿಸಿದವಳು ನೀನು. ಅಂತಹ ಕಾಮಧೇನುವಿನ ಕೆಚ್ಚಲಿನಿಂದ ಈ ಕಾಲಕ್ಕೆ ರಾಮನ ಪಾಲಿಗೆ ವಿಷದ ಹನಿಯೇ, ಸುರಸುರಭಿಯ ಕೆಚ್ಚಲಿನಿಂದ ವಿಷದ ಹನಿಯೇ. ಹೇಗೆ ಮನಸ್ಸು ಬಂತು ಕೈಕಾ ನಿನಗೆ? ಅಯೋಧ್ಯೆಯ ದೀಪ ನಮ್ಮ ರಾಮ, ಸಾಕೇತ ಸಾಮ್ರಾಜ್ಯದ ಬೆನ್ನೆಲುಬು ನಮ್ಮ ರಾಮ, ಧರ್ಮದ ತೇರವ, ಆನಂದದ ಮೇರು, ಎಲ್ಲ ಅಯೋಧ್ಯೆಯ ಜನತೆಯ ಆಸರೆಯ ಉಸಿರು ರಾಮ. ಒಂದು ಕಾಲದಲ್ಲಿ ಮಕ್ಕಳಿಲ್ಲದೆ ಇದ್ದ ಹೊತ್ತು ಸಂಸಾರದಲ್ಲಿ ಸಂತಾನ ಬಳ್ಳಿಯನ್ನು ಕಾಣದೇ ಇರುವ ನಾವು ಕಣ್ಣೀರು ಸುರಿಸಿದಾಗ ಒಬ್ಬರ ಕಣ್ಣೀರನ್ನು ಒರೆಸುವುದಕ್ಕೆ ಮತ್ತೊಬ್ಬರ ಕೈ ಸಹಕಾರಿಯಾಗಿತ್ತಲ್ಲ. ಯಾಕೆ ನಿರ್ದಯಳಾಗಿ ಬಿಟ್ಟೆ? ಯಾಕೆ ಕಠೋರ ಮನಸ್ಕಳಾದೆ? ನನ್ನ ಚಿನ್ನ, ನನ್ನ ಮುದ್ದು ಆ ರಾಮನನ್ನು ಬೇಡ ಕೈಕ. ಈ ಅಯೋಧ್ಯೆ ಭರತನಿಗೇ ಆಗಲಿ, ಅದರಲ್ಲಿ ಯಾರೂ ಆಕ್ಷೇಪ ಮಾಡುವುದಿಲ್ಲ. ಆದರೆ ನನ್ನ ಬದುಕಿನ ಅವಿಭಾಜ್ಯ ಅಂಗವಾದ ಜೀವನದಲ್ಲಿ ಅದಿಲ್ಲದೆ ಮತ್ತೊಂದಿಲ್ಲ ಅಂತ ಹೇಳುವ ಈ ದಶರಥನನ್ನು ಕೊಲ್ಲಬೇಡುವೆ. ಕೈ ಮುಗಿತೇನೆ ನಿನಗೆ, ಬೇಕಾದ್ರೆ ನಿನ್ನ ಕಾಲು ಹಿಡಿಯುತ್ತೇನೆ.
ನಿಮಗೆ ಆಗದಿದ್ರೆ ಆಗುದಿಲ್ಲ ಅಂತ ಹೇಳಿ, ಆಗುದಿಲ್ಲ ಅಂತ ಹೇಳಿ.
ಬೇಡ ಕೈಕ, ಬೇಡ ಕೈಕ.
ಮಗನನ್ನು ಕರೆದು ಹೇಳಿ, ಹೇಳಿ ಮಗನನ್ನು ಕರೆದು.